ಅಮ್ಮ, ನನಗೆ ಬೋರ್ ಆಯ್ತು.
ಅಪ್ಪ ಮಗ, ಅಂಬಗ ನಾವೀಗ ಎಂತ ಮಾಡುವ?
Craft ಮಾಡುವ.
ಎಂತಾರು craft ಮಾಡುವನಾ?
ಆ.
ಇಲ್ಲಿ ಈಗ ನಿನ್ನ ಇರೇಸರ್ನ ಕವರ್ ಇದ್ದಲ್ಲ, ಇದರಲ್ಲಿ ಎಂತಾರು craft ಮಾಡುವನ ಸುಲಭದ್ದು?
ಆ.
ಮಾಡುವ ಅಂಬಗ. ಸುರುವಿಂಗೆ ಇರೇಸರ್ನ ಕವರ್ ತೆಕ್ಕೊಂಡು ಈ ನಾಲ್ಕು ಮೂಲೆಯನ್ನು ಸಣ್ಣಕ್ಕೆ ಹೀಗೆ ಕಟ್ ಮಾಡಬೇಕು. ನಾಲ್ಕು ಮೂಲೆದೆ ಒಂದೇ ರೀತಿ ಕಟ್ ಮಾಡಬೇಕು. ಒಂದು ಉದ್ದ ಒಂದು ಸಣ್ಣ ಹಾಗೆ ಲಾಗಾತ. ಕಟ್ ಮಾಡಿಕ್ಕಿ ಇದರ ಈ ರೀತಿ ಮಡಿಸಬೇಕು. ಮಡಿಸಿ ರಜಾ ಒತ್ತೇಕು, ಇಲ್ಲದ್ರೆ ಅದು ವಾಪಸ್ ಬಿಡಿಸುತ್ತಲ್ಲ, ಹಾಗಾಗಿ. ಇನ್ನು ಇದರಲ್ಲಿ ಮೋರೆ, ಕೈ, ಕಾಲು ನಮಗೆ ಬೇಕಾದ ರೀತಿಯಲ್ಲಿ ಚಿತ್ರ ಮಾಡಿದರೆ ಆತು. ನೋಡು ಈಗ ಹೇಗೆ ಡ್ಯಾನ್ಸಿಂಗ್ ಡಾಲ್ ಆಯಿತು ನೋಡಿಲ್ಲಿ. ಸುಲಭಲ್ಲಿ ಒಂದು craft ಆತಿಲ್ಲಿಯ ಈಗ. ನಮ್ಮ ಹತ್ರ ಇನ್ನೊಂದು ಕವರಿದ್ದು ನಾವು ಅದರಲ್ಲಿ ಚೂರು ಬೇರೆ ರೀತಿಯ ಮೋರೆ ಮಾಡುವ. ಹೆಂಗಿದು ಮಗ ಡ್ಯಾನ್ಸಿಂಗ್ ಡಾಲ್?
ಲೈಕ್ ಇದಮ್ಮ. ಟುಕು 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 ಟು.
ನಿಂಗಳ ಮನೇಲೂ ಮಕ್ಕಳು ಇದ್ದರೆ ಹೀಗೆ ರಪಕ್ಕನೆ ಒಂದು ಗೊಂಬೆ ಮಾಡ್ಲಕ್ಕು. ವಿಡಿಯೋವ ಕೊನೆ ತನಕ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.